ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನಲವತ್ತೈದು. ಅಂದು ಅಮಾವಾಸ್ಯೆಯ ದಿನ. ಆತ್ಮಾನಂದ ಗುರುಗಳ ಮುಖದಲ್ಲಿ ತೇಜಸ್ಸು. ಅದೇ ಮಂದಹಾಸದಿಂದ ಮಿಥುನನ ಮನೆಗೆ ಕಾಲಿಟ್ಟವರ ನೋಟ ಮನೆಯ ಮೂಲೆ ಮೂಲೆಗೂ ಹರಡಿತು. ಎಲ್ಲವನ್ನೂ ನೋಡಿದವರು ಅದೇ ಮಂದಹಾಸದಿಂದ, ನಾನು ಹೇಳಿದ ಶುಭ ಸಮಾಚಾರ ನಿಮಗೆ ಆಗಲೇ ತಿಳಿದಿರಬೇಕಲ್ಲ ಎಂದು ಮಿಥುನ್ ಮತ್ತು ಸ್ಪಂದನಾಳನ್ನು ನೋಡಿ ಕೇಳಿದರು. ಇಬ್ಬರಿಗೂ ಅಂದು ಗುರುಗಳು ಹೇಳಿದ ಶುಭ ಸಮಾಚಾರ ಸ್ಪಂದನ ತಾಯಿಯಾಗುತ್ತಿರುವುದು ಎಂದು ತಿಳಿದು ಇಬ್ಬರ ಮುಖದಲ್ಲೂ ಮಂದಹಾಸ ಮೂಡಿ ಇಬ್ಬರೂ ತಲೆಯಾಡಿಸಿದರು. ಆತ್ಮಾನಂದ ಗುರುಗಳ ಇಬ್ಬರು ಸಹಾಯಕರು ಕೆಲವು ಪೂಜಾ ಸಾಮಗ್ರಿಗಳನ್ನು ಜೊತೆಯಲ್ಲಿಯೇ ತೆಗೆದುಕೊಂಡು ಬಂದಿದ್ದರು. ಸ್ಪಂದನ ಮನೆಯಲ್ಲಿ ನಡೆಯುತ್ತಿದ್ದ ಘಟನೆಗಳೆಲ್ಲವನ್ನೂ ವಿವರಿಸಿ ಹೇಳಿದಳು. ನನಗೆ ದೇವರ ಕೋಣೆ ತೋರಿಸಿ, ನಾನು ಅಲ್ಲಿಯೇ ಕುಳಿತು ಪೂಜೆ ಮಾಡುತ್ತೀನಿ ಎಂದರು. ಮಿಥುನನೇ ಮುಂದೆ ಹೋಗಿ ದೇವರ ಕೋಣೆ ತೋರಿಸಿದನು. ಆತ್ಮಾನಂದ ಗುರುಗಳು ದೇವರ ಮನೆಗೆ ಕಾಲಿಡುತ್ತಿದ್ದ ಹಾಗೆ ಮನೆಯ ಒಳಗೆ ಬಿರುಗಾಳಿ ಎದ್ದಿತು. ಅಲ್ಲಲ್ಲಿದ್ದ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾದವು. ಆದರೂ ಹೆದರದ ಗುರುಗಳು ದೇವರ ಮನೆಯಲ್ಲಿ ಕುಳಿತು ಪೂಜೆಗೆ ಅಣಿ ಮಾಡಿದರು. ಇತ್ತ ವಿಷಯ ತಿಳಿದ ಶಿವರಾಮ್ ಅವರು ದುರ್ಗಾಪರಮೇಶ್ವರಿ ದೇವಿಯ ದೇವಸ್ಥಾನದಲ್ಲಿ ದೇವಿಗೆ ಅಭಿಷೇಕ ಮಾಡಲು ಒಡನೆಯೇ ಏರ್ಪಾಡು ಮಾಡಿದ್ದರು. ರೂಪಾ ಅವರ ದುಃಖ ಹೇಳತೀರದಾಗಿತ್ತು. ತುಂಬ ನೊಂದಿದ್ದ ಮಗಳು ಇವಾಗ ಸುಂದರ ಸಂಸಾರದ ಜೊತೆ ಖುಷಿಯಾಗಿದ್ದಾಳೆ ಎಂದು ತಿಳಿದವರು ತುಂಬ ಸಂತೋಷವಾಗಿದ್ದರು. ಆದರೆ ಇವಾಗ ತನ್ನ ಮಗಳು ಮತ್ತೊಮ್ಮೆ ತಾಯಿಯಾಗುತ್ತಿದ್ದಾಳೆ ಎಂದು ಶಿವರಾಮ್ ತನ್ನ ಮುದ್ದಿನ ಮಗಳಿಗೆ ಯಾಕಿಷ್ಟು ನೋವು ಎಂದು ಒಳಗೊಳಗೆ ನೋವು ಪಡುತ್ತಿದ್ದರು. ತನ್ನ ಮಗಳ ಅಳಿಯ ಇದೆಲ್ಲ ಸಮಸ್ಯೆಗಳಿಂದ ಹೊರಬರಲಿ ಎಂದು ದೇವಿಗೆ ಅಭಿಷೇಕ ಏರ್ಪಡಿಸಿದ್ದರು. ಶಿವರಾಮ್, ರೂಪಾ, ಸುಗುಣ ಎಲ್ಲರೂ ಮಕ್ಕಳ ಸಮೇತ ದೇವಸ್ಥಾನಕ್ಕೆ ಬಂದಿದ್ದರು. ದೇವರ ಕೋಣೆಯಲ್ಲಿ ಕುಳಿತ ಗುರುಗಳು ಪೂಜೆ ಶುರು ಮಾಡಿದ್ದರು. ಮನೆಯ ಒಳಗಿನ ಬಿರುಗಾಳಿ ಇನ್ನೂ ನಿಂತಿರಲಿಲ್ಲ. ಮನೆಯ ಕಿಟಕಿ ಬಾಗಿಲುಗಳು ಒಂದೇ ಸಮ ಬಡಿದುಕೊಳ್ಳುತ್ತಿದ್ದವು. ಸ್ಪಂದನ ಭಯದಲ್ಲಿ ಮಿಥುನನ ಕೈ ಹಿಡಿದು ನಿಂತಿದ್ದಳು. ನಿಂತಿದ್ದೇ ಸ್ಪಂದನ ಕುತ್ತಿಗೆಯನ್ನು ಯಾರೋ ಹಿಡಿದ ಹಾಗೆ ಆದ ತಕ್ಷಣ, ಮಿಥುನ್, ಮಿಥುನ್, ನನ್ನ ಕುತ್ತಿಗೆಯನ್ನು ಹಿಡಿದಿದ್ದಾನೆ ಎಂದು ಮಾತನಾಡಲಾಗದಿದ್ದರೂ ಕಷ್ಟಪಟ್ಟು ನುಡಿದವಳನ್ನು ನೋಡಿದ ಮಿಥುನ್ ಅವಳೆಡೆಗೆ ತಿರುಗಿ ಅವಳನ್ನು ಹಿಡಿದು, ಸ್ಪಂದನಾ, ಸ್ಪಂದನಾ, ಏನಾಯಿತು, ಏನಾಗ್ತಿದೆ ಎಂದು ಕೇಳುತ್ತಿದ್ದನು. ಮೊದಲ ಬಾರಿಗೆ ಅಸಹಾಯಕನಾಗಿ ಒಳಗೊಳಗೆ ಬೇಯುತ್ತಿದ್ದನು. ಅವನೇನಾದರೂ ಎದುರಿಗಿದ್ದರೆ ಅವನನ್ನು ಅಲ್ಲೇ ಸಮಾಧಿ ಮಾಡಿದ್ದರೂ ಆಶ್ಚರ್ಯವಿರಲಿಲ್ಲ. ಅಷ್ಟೊಂದು ಕೋಪದಲ್ಲಿ ಕುದಿಯುತ್ತಿದ್ದನು. ನೋಡು ಆದರ್ಶ್, ನಿನ್ನ ಸಾವಿಗೆ ನನ್ನ ಹೆಂಡತಿ ಕಾರಣವಲ್ಲ. ನಿನ್ನಿಂದ ನಿಜವಾಗಿಯೂ ಮೋಸ ಹೋಗಿದ್ದು ಸ್ಪಂದನ. ನೋವು ತಿಂದಿದ್ದೂ ಅವಳು. ಅಷ್ಟೆಲ್ಲ ತಪ್ಪು ನಿನ್ನಿಂದಾದರೂ ಮತ್ತೆ ಅವಳದೇ ತಪ್ಪೆಂದು ಈ ರೀತಿಯೆಲ್ಲ ಪಡು ಮಾಡುವುದು ಸರಿಯಲ್ಲ.
ಅವಳು ಇತ್ತೀಚೆಗೆ ನೆಮ್ಮದಿಯ ಜೀವನ ಮಾಡುತ್ತಿದ್ದಾಳೆ. ಅಷ್ಟೇ ಅಲ್ಲ, ಅವಳು ಇವಾಗ ಎರಡು ತಿಂಗಳ ಗರ್ಭಿಣಿ. ಅವಳಿಗೆ ಏನೂ ಮಾಡಬೇಡ, ದಯವಿಟ್ಟು ಅವಳನ್ನು ಬಿಟ್ಟು ಬಿಡು ಎಂದು ತನ್ನ ಕೋಪ ಎಷ್ಟೇ ಇದ್ದರೂ ಅದನ್ನು ಸಹಿಸಿ ವಿನಂತಿಸಿದ ರೀತಿ ಹೇಳಿದನು. ಸ್ಪಂದನ ಗರ್ಭಿಣಿ ಎಂದು ಹೇಳಿದ್ದನ್ನು ಸಹಿಸದ ಆದರ್ಶ್ ಆತ್ಮ ಒಡನೆ ಮಿಥುನನ ಹೊಟ್ಟೆಗೆ ಹೊಡೆದು ನೆಲಕ್ಕೆ ಉರುಳಿಸಿತು. ಮಿಥುನ್ ಆಗಲೇ ಹೊಟ್ಟೆ ಹಿಡಿದು ನೆಲದ ಮೇಲೆ ಮಲಗಿದ್ದನು. ಹ ಹ ಹ ಹ ಹ ಎಂದು ನಕ್ಕವನು, ನಾನು ನಿನ್ನನ್ನು ಮುಟ್ಟಲು ಬಂದರೆ ಮುಖ ಸಿಂಡರಿಸಿ ದೂರ ಸರಿಯುತ್ತಿದ್ದೆ. ಆದರೆ ಈಗ ಅವನ ಮಗುವಿಗೆ ತಾಯಿಯಾಗುತ್ತಿದ್ದೀಯ. ನಿನ್ನನ್ನು ನಾನು ಅಂದೇ ಮುಗಿಸಬೇಕಿತ್ತು. ಆದರೆ ಆ ಪೊಲೀಸ್ ನನ್ನೇ ಸಾಯಿಸಿದ. ಸತ್ತ ನನ್ನ ದೇಹವನ್ನು ಅಂತ್ಯಕ್ರಿಯೆಯನ್ನೂ ಮಾಡದೆ ಹಾಗೆ ಬಂದೆಯಲ್ಲ. ನಾನು ಅಂಥ ತಪ್ಪೇನು ಮಾಡಿದೆ? ನಾನು ಯಾರೂ ಮಾಡಬಾರದ ತಪ್ಪೇನೂ ಮಾಡಿಲ್ಲ. ಈ ಸಮಾಜದಲ್ಲಿ ಅದೆಷ್ಟೋ ವೈದ್ಯರು ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡಿದ್ದಾರೆ. ನಾನು ಮಾಡಿದ್ದು ತಪ್ಪು ಎಂದು ನಿರ್ಧರಿಸಿ ನನಗೆ ಸುಳಿವೂ ಸಿಗದಂತೆ ನನ್ನನ್ನು ಪೊಲೀಸಿನವರಿಗೆ ಹಿಡಿದುಕೊಟ್ಟೆ. ಈಗ ನೀನು ನೆಮ್ಮದಿಯಾಗಿರಲು ನಾನು ಬಿಡ್ತೀನಾ? ನಿನ್ನ ಗಂಡನನ್ನು ಅವತ್ತೇ ಕಾರಿನಲ್ಲಿ ಸಾಯಿಸುತ್ತಿದ್ದೆ. ಆದರೆ ಸ್ವಲ್ಪದರಲ್ಲಿ ಬಚಾವಾದವನು. ಮೊನ್ನೆ ಮನೆಯಲ್ಲಿ ಅವನನ್ನು ಮುಗಿಸುತ್ತಿದ್ದೆ. ಆದರೆ ತಕ್ಷಣಕ್ಕೆ ನೀನು ಬಂದು ನಿನ್ನ ಗಂಡನನ್ನು ಕಾಪಾಡಿದೆ. ನನ್ನ ಆತ್ಮಕ್ಕೆ ಸಮಾಧಾನವಾಗಬೇಕು ಎಂದರೆ ನೀವಿಬ್ಬರೂ ಸಾಯಲೇಬೇಕು ಎಂದು ಅದೇ ಕರ್ಕಶ ಧ್ವನಿಯಲ್ಲಿ ಹೇಳಿ ಗಹಗಹಿಸಿ ನಕ್ಕನು. ಆ ಆತ್ಮದ ಮಾತಿಗೆ ಅಲ್ಲಿದ್ದ ಗುರುಗಳ ಸಹಾಯಕರು ಕೂಡ ಅಲ್ಲೇ ನಡುಗುತ್ತಿದ್ದರು. ಆತ್ಮಾನಂದ ಗುರುಗಳು ಮಾತ್ರ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡರೂ ಸಹ ಸಮಾಧಾನದಲ್ಲಿ ಅದೇ ಮಂದಹಾಸದಿಂದ ಆ ದೇವಿ ಪೂಜೆ ಮಾಡುತ್ತಿದ್ದರು. ಸ್ಪಂದನ ಆಗಲೇ ಆತ್ಮದ ದಾಳಿಗೆ ನಲುಗಿ ಹೋಗಿ ಉಸಿರು ಕಟ್ಟಿ ಕಣ್ಣು ಮಂಜಾಗುತ್ತಿದ್ದವು. ತನ್ನ ಮಡದಿಯ ಪರಿಸ್ಥಿತಿಯನ್ನು ನೋಡಿದ ಮಿಥುನನಿಗೆ ಎಲ್ಲವೂ ಮುಗಿಯಿತು ಎಂದು ಸ್ಪಂದನಾ ಎಂದು ನೆಲದಲ್ಲಿಯೇ ಮಲಗಿ ಕೂಗುತ್ತಿದ್ದನು. ಶಿವರಾಮ್ ಅವರು ಏರ್ಪಡಿಸಿದ್ದ ದೇವಿಯ ಅಭಿಷೇಕ ನುರಿತ ಹತ್ತು ಪುರೋಹಿತರಿಂದ ಮಂತ್ರಪಠಣೆಯ ಜೊತೆ ನೆರವೇರುತ್ತಿತ್ತು. ಆ ದೇವಿ ಹಾಲು, ತುಪ್ಪ, ಬೆಣ್ಣೆ, ಎಳೆನೀರು ಹೀಗೆ ಒಂದರ ಹಿಂದೆ ಒಂದರ ಅಭಿಷೇಕ ಮಾಡಿಸಿಕೊಂಡು ಏನೂ ಗೊತ್ತಿಲ್ಲ ಎನ್ನುವಂತೆ ನಗುತ್ತಿದ್ದಳು. ಆತ್ಮಾನಂದ ಗುರುಗಳು ಸಹ ದೇವರ ಮನೆಯಲ್ಲಿ ಕಣ್ಣು ಮುಚ್ಚಿ ಮಂತ್ರ ಪಠಣೆಯಲ್ಲಿ ತೊಡಗಿದ್ದರು. ಸ್ಪಂದನ ಸ್ಥಿತಿ ಕ್ಷಣ ಕ್ಷಣಕ್ಕೂ ಕ್ಷೀಣಿಸುತ್ತಿತ್ತು. ಆಗಲೇ ದೇವರ ಮನೆಯಿಂದ ಒಂದು ಜ್ಯೋತಿ ಹೊರಬಂದಿತ್ತು. ದೀಪದ ರೀತಿ ಉರಿಯುತ್ತಿದ್ದ ಜ್ಯೋತಿ ಆದರ್ಶ್ ಆತ್ಮದ ಬಳಿ ಬರುತ್ತಿದ್ದ ಹಾಗೆ ಅವನ ಆತ್ಮ ಕೂಗಲು ಶುರು ಮಾಡಿತು. ನನಗೇನು ಮಾಡಬೇಡಿ, ನಾನು ಹೋಗುತ್ತೇನೆ, ಇನ್ನೆಂದೂ ಇಲ್ಲಿ ಬರುವುದಿಲ್ಲ ಎಂದು ಹೇಳುವಷ್ಟರಲ್ಲಿ ಆ ಜ್ಯೋತಿಗೆ ಆತ್ಮ ಆಹುತಿಯಾಯಿತು. ಅರೆ ಬರೆ ಕಣ್ಣು ಬಿಟ್ಟು ಅದನ್ನು ನೋಡಿದ ಸ್ಪಂದನ ನೆಲದ ಪಾಲಾದಳು. ಆತ್ಮದ ದಾಳಿಗೆ ನೆಲದಲ್ಲಿ ಒದ್ದಾಡುತ್ತಿದ್ದ ಮಿಥುನ್ ಹಿಡಿದಿದ್ದ ಬಿಗಿಯಾದ ಉಸಿರನ್ನು ಹೊರದಬ್ಬಿದನು.
ಬಿಗುಡಾಯಿಸಿದ ಮನೆಯ ವಾತಾವರಣ ತಿಳಿಯಾಯಿತು. ಆತ್ಮಾನಂದ ಗುರುಗಳು ಇನ್ನೂ ಪೂಜೆಯನ್ನು ಮಾಡುತ್ತಿದ್ದರು. ಮಿಥುನ್ ಕಷ್ಟದಿಂದಲೇ ಸ್ಪಂದನಾ ಬಳಿಗೆ ಬಂದವನು ಅವಳನ್ನು ಮಡಿಲಿಗೆಳೆದುಕೊಂಡು ಕೆನ್ನೆ ತಟ್ಟುತ್ತಾ, ಸ್ಪಂದನಾ, ಕಣ್ಣು ಬಿಡು, ನೋಡಿಲ್ಲಿ, ನಿನಗೇನೂ ಆಗಿಲ್ಲ, ಕಣ್ಣು ಬಿಡು ಎಂದು ಕೂಗುತ್ತಾ ತನ್ನ ಕಣ್ಣೀರನ್ನು ಹೊರಹಾಕುತ್ತಿದ್ದನು. ಅವನ ಸಂಕಟವನ್ನು ಗ್ರಹಿಸಿದ ಗುರುಗಳು ದೇವರ ಕೋಣೆಯಲ್ಲಿದ್ದ ತೀರ್ಥವನ್ನು ತೆಗೆದುಕೊಂಡು ಇವರ ಬಳಿಗೆ ಬಂದವರು, ಮಗು ತಗೋ, ಈ ತೀರ್ಥವನ್ನು ನಿನ್ನ ಮಡದಿಗೆ ಕುಡಿಸು ಎಂದು ಕೊಟ್ಟರು. ಅವಳ ಬಾಯಿ ಹಿಡಿದು ಗುರುಗಳು ಸಹಾಯಕರ ಸಹಾಯದಿಂದ ಅವಳಿಗೆ ತೀರ್ಥ ಕುಡಿಸಿದನು. ಮಗು, ನಿನ್ನ ಪ್ರೀತಿಗೆ ಆ ತಾಯಿಯೇ ಸೋತು ನಿನ್ನ ಪ್ರೀತಿಯನ್ನು ಉಳಿಸಿದ್ದಾಳೆ. ನಿನ್ನ ಮಡದಿಗೆ ಏನೂ ಆಗುವುದಿಲ್ಲ. ನಿನ್ನ ನಿಷ್ಕಲ್ಮಶ ಪ್ರೀತಿಯಿಂದ ಆ ಪ್ರೇತಕ್ಕೂ ಕೂಡ ಸೋಲಾಯಿತು. ಈಗ ನೀನು ನೆಮ್ಮದಿಯಾಗಿರಬಹುದು. ಆ ದೈವಶಕ್ತಿಯ ಮುಂದೆ ಯಾವ ದುಷ್ಟಶಕ್ತಿಯೂ ನಿಲ್ಲಲಾಗುವುದಿಲ್ಲ ಎಂದು ಮತ್ತೊಮ್ಮೆ ಸಾಬೀತಾಯಿತು. ಇಲ್ಲಿ ಏನೇ ನಡೆದರೂ ಎಲ್ಲ ಆ ತಾಯಿಯ ಇಚ್ಛೆಯಂತೆ, ನಾವು ನೆಪ ಮಾತ್ರ. ಈಗ ನಿನ್ನ ಮಡದಿಗೆ ವೈದ್ಯರ ಚಿಕಿತ್ಸೆಯ ಅಗತ್ಯವಿದೆ. ತಡ ಮಾಡದೆ ವೈದ್ಯರಲ್ಲಿಗೆ ಕರೆದುಕೊಂಡು ಹೋಗು ಎಂದರು ಗುರುಗಳು. ಸ್ಪಂದನಾಳನ್ನು ಅಲ್ಲೇ ನೆಲದಲ್ಲಿ ಮಲಗಿಸಿ ಒಡನೆಯೇ ಗುರುಗಳ ಕಾಲು ಹಿಡಿದವನು, ನಿಮಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು ಗುರುಗಳೇ. ನನ್ನ ಕೊನೆ ಉಸಿರಿರುವವರೆಗೂ ನಿಮಗೆ ಅಡಿಯಾಳಾಗುತ್ತೇನೆ ಇರುತ್ತೇನೆ. ನಿಮ್ಮ ಈ ಉಪಕಾರವನ್ನು ನಾನೆಂದಿಗೂ ಮರೆಯುವುದಿಲ್ಲ. ನನ್ನ ಜೀವನವನ್ನು ಉಳಿಸಿ ಕೊಟ್ಟಿದ್ದೀರ ಎಂದನು. ಇದರಲ್ಲಿ ನನ್ನದೇನೂ ಇಲ್ಲ ಮಗು, ಎಲ್ಲವನ್ನೂ ಮಾಡಿದ್ದು ಆ ತಾಯಿ. ನಾವು ನೆಪ ಮಾತ್ರ. ನಾವಿನ್ನು ಹೊರಡುತ್ತೇವೆ ಎಂದು ಅಲ್ಲಿಂದ ಹೊರಟರು. ಮಿಥುನ್ ತಡ ಮಾಡದೆ ಸ್ಪಂದನಾಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದನು. ವಿಷಯ ತಿಳಿದ ಶಿವರಾಮ್, ರೂಪ, ಸುಗುಣ ಮತ್ತು ಮಕ್ಕಳು ಎಲ್ಲರೂ ಆಸ್ಪತ್ರೆಗೆ ಬಂದಿದ್ದರು. ಕಣ್ಣು ಬಿಟ್ಟ ಸ್ಪಂದನಾಳಿಗೆ ತಾನು ಹಾಸ್ಪಿಟಲ್ನಲ್ಲಿ ಇರುವುದು ಅರಿವಿಗೆ ಬಂದಾಗ ಮಿಥುನ್ ಎಂದು ಕೂಗಿಕೊಂಡಳು. ಅಲ್ಲೇ ಇದ್ದ ಮಿಥುನ್, ಸ್ಪಂದನಾ, ನನಗೇನೂ ಆಗಿಲ್ಲ, ನಾನು ಇಲ್ಲೇ ಇದ್ದೀನಿ ನೋಡಿಲ್ಲಿ, ನನಗೆ ಇನ್ಯಾವುದೇ ಭಯವಿಲ್ಲ. ಅವಳ ಮನದ ಭಯವನ್ನು ಅರಿತವನು ಅವಳನ್ನು ಸಮಾಧಾನ ಮಾಡಿದನು. ಅಷ್ಟರಲ್ಲಿ ಶಿವರಾಮ್, ರೂಪ, ಸುಗುಣ, ಮಕ್ಕಳು ಎಲ್ಲರೂ ಒಳಬಂದಿದ್ದರು. ಹೇಗಿದ್ದೀಯ ಮಗಳೇ ಎಂದು ತುಂಬ ಭಾವುಕರಾಗಿ ಮಗಳ ತಲೆಯನ್ನು ನೀವುತ್ತಾ ಕೇಳಿದರು ಶಿವರಾಮ್. ನನಗೇನೂ ಆಗಿಲ್ಲ ಪಪ್ಪ, ಚೆನ್ನಾಗಿದ್ದೀನಿ ಎಂದಳು. ತನ್ನವರಿಗೋಸ್ಕರ ತನ್ನೊಳಗೆ ಎಷ್ಟೇ ನೋವಿದ್ದರೂ ಅದನ್ನು ಮುಚ್ಚಿಟ್ಟು ಹೊರಗೆ ನಗುವುದನ್ನು ಮೊದಲಿನಿಂದಲೇ ಕರಗತ ಮಾಡಿಕೊಂಡಿದ್ದಾಳೆ. ಎಲ್ಲರ ಜೊತೆಯಲ್ಲಿಯೂ ಅದೇ ಮಂದಹಾಸದಿಂದ ಮಾತನಾಡಿದಳು. ಅಂದು ಸಂಜೆಯೇ ಸ್ಪಂದನಾಳನ್ನು ಮನೆಗೆ ಕರೆದುಕೊಂಡು ಹೋಗಿದ್ದರು. ಏಳು ತಿಂಗಳ ನಂತರ ಎಲ್ಲರೂ ಅದೇ ಆಸ್ಪತ್ರೆಯ ಕೊಠಡಿಯ ಹೊರಗೆ ಏನಾಗುವುದು ಎಂದು ಚಡಪಡಿಸುತ್ತಾ ನಿಂತಿದ್ದರು. ಒಳಗೆ ಸ್ಪಂದನ ಹೆರಿಗೆ ನೋವಿನಿಂದ ನರಳುತ್ತಿರುವುದನ್ನು ಸಹಿಸದಾದವನು ಒಳಗೊಳಗೆ ನೋವು ತಿನ್ನುತ್ತಿದ್ದನು. ಸತತ ಒಂದು ಗಂಟೆಯ ಪ್ರಯತ್ನದ ನಂತರ ಹೊರಬಂದ ವೈದ್ಯರು ಹೇಳಿದ ವಿಷಯಕ್ಕೆ ಎಲ್ಲರ ಮುಖದಲ್ಲೂ ನಗುವರಳಿತು. ಸ್ಪಂದನ ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು.
ಮಿಥುನ್ ಮೊದಲ ಮಗಳಾದ ಆರಾಧ್ಯಳನ್ನು ಕೈಗೆತ್ತಿಕೊಂಡಾಗ ಆದಂತಹ ಅನುಭವವೇ ಇಂದು ಕೂಡ ಆಗುತ್ತಿತ್ತು. ಅವನ ಮನದ ಖುಷಿಯನ್ನು ಮಾತಿನಲ್ಲಿ ವಿವರಿಸಲು ಆಗಲಿಲ್ಲ ಅವನಿಗೆ. ಎಲ್ಲರ ಎದುರಿನಲ್ಲಿಯೇ ಸ್ಪಂದನ ಹಣೆಗೆ ಮುತ್ತಿಟ್ಟವನು thank you ಎಂದನು. ಸಮಾಜದ ನಿಂದನೆಗಳನ್ನು ಅನುಭವಿಸಿದವಳು, ಜೀವನದಲ್ಲಿ ಯಾವ ನಿರೀಕ್ಷೆಗಳು, ಆಸೆ ಆಕಾಂಕ್ಷೆಗಳು ಇಲ್ಲದೆ ಬದುಕುತ್ತಿದ್ದವಳಿಗೆ ಮಿಥುನ್ ಎಂಬ ನಿಷ್ಕಲ್ಮಶ ಮನಸ್ಸಿನವನು ಜೊತೆಯಾಗಿದ್ದನು. ಇಬ್ಬರು ಮೊದಲ ಮದುವೆಯಲ್ಲಿ ಸೋತಿದ್ದವರು ಎರಡನೇ ಮದುವೆಯಲ್ಲಿ ಗೆದ್ದು ಅವರ ಬಾಳಿನಲ್ಲಿ ಹೊಂಗಿರಣ ಮೂಡಿ ಎಲ್ಲರಿಗೂ ಮಾದರಿಯಾಗಿದ್ದರು. ಒಬ್ಬರಿಗೊಬ್ಬರ ಭಾವನೆಗಳಿಗೆ ಬೆಲೆ ಕೊಟ್ಟು ಸ್ಪಂದಿಸಿದಾಗ ಮಾತ್ರ ಅಲ್ಲಿ ಪ್ರೀತಿ ನೆಲೆಯೂರುತ್ತದೆ. ಮುಂದುವರೆಯುವುದು. ಇಲ್ಲೊಂದು ಸರ್ಪ್ರೈಸ್ ಇದೆ. ಏನು ಸರ್ಪ್ರೈಸ್ ಗೊತ್ತಾ? ಕತೆ ಇಲ್ಲಿಗೆ ಮುಗಿಯಿತು ಎನ್ಕೊಂಡ್ರಾ? ನಿಜವಾದ ಕತೆ ಇಲ್ಲಿಂದ ಶುರುವಾಗುವುದು. ಮುಂದಿನ ಸಂಚಿಕೆಯಿಂದ ಮಿಥುನ್ ಸ್ಪಂದನ ಇಬ್ಬರ ಪ್ರೀತಿಯ ಪಯಣ ಸಾಗುತ್ತದೆ. ಧನುಷ್ ಹಾಗೂ ಆರಾಧ್ಯ ಇಬ್ಬರನ್ನು ದೊಡ್ಡವರಾಗಿ ನೋಡ್ತೀರಾ. ಹಾಗೆ ಮುಂದಿನ ಸಂಚಿಕೆಯಿಂದ ಈ ಕುಟುಂಬದ ಜೊತೆ ಇನ್ನೊಂದು ಕುಟುಂಬವೂ ಸೇರಿಕೊಳ್ಳುತ್ತದೆ. ಆ ಕುಟುಂಬ ಯಾವುದು ಎನ್ನುವ ಕುತೂಹಲ ಇದೆಯಾ? ಹಾಗಾದರೆ ಹೊಂಗಿರಣ ಭಾಗ ಮುಂದಿನ ಭಾಗ ನೀವು ನೋಡಲೇಬೇಕು. Thank you.